ಕಮಲಿ ಹಾಗೂ ಪ್ರಮೋದ್ ಮದುವೆ ನಿರ್ವಿಘ್ನವಾಗಿ ನೆರವೇರುವಂತೆ ಮಾಡಿ ಮನೆ ಸೇರಿದ್ದ ಶಾಂತಿಗೆ ಸಿಕ್ಕ ಸಮಾಧಾನ ಅಲ್ಪಕಾಲದ್ದೇನೋ. ಅವಳ ಮೇಲೆ ಮುನಿಸಿಕೊಂಡವರಲ್ಲಿ ಮೊದಲಿಗ ರಾಮ, ನಂತರ ಆ ಮನೆ ಹೆಂಗಸರು. ಮನೆ ಹೊಕ್ಕ ತಕ್ಷಣ ತಾಯಿಗೆ ವಹಿಸಿದ್ದ ಕೆಲಸಗಳನ್ನು ಹಿಂಪಡೆದ ಶಾಂತಿ ಹೋರಿಗಳಿಗೆ ನೀರಿಡಲು ಹೋದರೆ ಅವಳ ಮೇಲೆ ಬೇಸರಗೊಂಡಿದ್ದ ರಾಮ ಅವಳ ಹಿಂದೆಯೇ ಹೋಗಿದ್ದ. ಲೇಯ್ ಯಾಕ್ಲೇ ಹಿಂಗ್ ಮಾಡ್ದಿ? ಆ ಕಮಲಿ ನನ್ನ ಹೆಬ್ಬೆಟ್ಟು ಅಂದಕಿ. ಅದು ಹಾಳಾಗೋತು ನಿನ್ನ ನನ್ನ ಮದ್ವಿನ ಸುಳ್ಳು ಹೇಳಿ ಮಾಡ್ಯಾಳ. ಅದಕ್ಕರ ನೀನ್ ಲಗ್ನ ಆಗದ್ ತಡಿಬೇಕಿತ್ತು. ಎಲ್ಲ ಹಾಳು ಮಾಡ್ಕೊಂತಿ. ಅದೇಕೋ ಕೋಪದ ಬದಲು ಬೇಸರವಿತ್ತು ರಾಮನ ಮುಖದಲ್ಲಿ. ಅವನು ರೇಗಾಡದೆ ತನ್ನೊಳಗಿರುವ ತೊಳಲಾಟ ಹೇಳಿಕೊಂಡಾಗ ಶಾಂತಿಗೂ ಅನ್ನಿಸಿತ್ತು ರಾಮನ ಈ ವರ್ತನೆ ಹಠವಲ್ಲವೆಂದು. ಆಗಿದ್ದಾಗೋಗಿದೆ. ಕಮಲಿ ಹಣೇಲಿ ಪ್ರಮೋದ್ ಸರ್ ಹೆಸ್ರಿದೆ. ಅದನ್ಯಾರೂ ತಪ್ಸೋಕೆ ಸಾಧ್ಯ ಇಲ್ಲ. ನಿಟ್ಟುಸಿರು ಹೊರಚೆಲ್ಲಿದವಳು ಹೋರಿಯ ಮೈತಡವಿದಳು. ಹೌದ್ ಬುಡವ್ವ, ಬಾಳ್ ಒಳ್ಳೆ ಕೆಲ್ಸ ಮಾಡಿ. ಆ ಊದ್ಗಲ್ಲದ ಮಕದಕಿಗೆ ಆ ಮಾಸ್ತರ್ ಹೆಚ್ಚಾದ. ಯಾವನಾರ ಹೆಬ್ಬೆಟ್ಟು ಸಿಕ್ಕಿದ್ರ ನಾನು ಮದ್ವಿ ನಿಲ್ಸೋ ಯೋಚ್ನೆ ಮಾಡ್ತಿರ್ಲಿಲ್ಲ. ಕಡಿಗೂ ನನ್ನ ಪ್ಲಾನ್ ಹಾಳಾತು. ಇನ್ನೂ ಅಸಮಾಧಾನ ಅವನಲ್ಲಿ. ಏನ್ ಮಾಡೋದು, ದೇವ್ರು ತದ್ವಿರುದ್ಧ ಸ್ವಭಾವವನ್ನೇ ಜೋಡಿ ಮಾಡೋದು. ಅದಕ್ಕೆ ತಕ್ಕ ಉದಾಹರಣೆ ನನ್ನ ನಿನ್ನ ಮದುವೆ. ಮಾತು ನಿಲ್ಲಿಸಿದವಳು ಹುಲ್ಲು ತರಲು ಬಣವೆ ಕಡೆ ಹೊರಟಳು. ಅವಳ ಮಾತಿಗೆ ಕಿವಿಯಾಗಿದ್ದ ರಾಮ ತಕ್ಷಣ ಹುಬ್ಬು ಸಡಿಲಿಸಿ, ಅಂದ್ರ ಏನ್ಲೇ ನಿನ್ನ ಮಾತಿನ ಅರ್ಥ? ನಂಗೆ ನೀನು ಸಿಗ್ಬಾರ್ದಿತ್ತು ಅಂತನಾ, ಇಲ್ಲ ನೀನು ನಂಗೆ ಸಿಗ್ಬಾರ್ದಿತ್ತು ಅಂತನಾ? ತಲೆ ಕೆರೆದುಕೊಂಡು ಬಿಟ್ಟ. ಆದರೆ ಅವಳು ಉತ್ತರಿಸಲಿಲ್ಲ. ಹುಲ್ಲು ಎಳೆದು ರಾಶಿ ಹಾಕುತ್ತಿದ್ದವಳ ಮುಂದೆ ಬಂದು ನಿಂತವನು, ಲೇ ಸೊಣಕ್ಲಿ, ನಿನ್ನ ಕೇಳಕತ್ತೇನಿ, ಯಾರು ಯಾರಿಗೆ ಸಿಕ್ಕದ್ ತಪ್ಪಾಗೈತಿ ಹೇಳ ಮೊದ್ಲ. ಧ್ವನಿಯೇರಿಸಿದವನು ಅವಳಿಗೆ ಹುಲ್ಲು ಹೊತ್ತೊಯ್ಯದಂತೆ ಅಡ್ಡಾಗಿದ್ದ. ವಿಧವೆಯಾಗಿದ್ದವಳಿಗೆ ನೀನ್ ಸಿಕ್ಕಿದ್ ತಪ್ಪಾಗಿದೆ. ಒರಟನಿಗೆ ನಾನ್ ಸಿಕ್ಕಿದ್ ತಪ್ಪಾಗಿದೆ. ಒಟ್ನಲ್ಲಿ ನಮ್ಮನ್ ಜೋಡಿ ಮಾಡಿರೋ ವಿಧಿ ಇನ್ನೂ ದೊಡ್ಡ ತಪ್ಪು ಮಾಡಿದೆ. ನೀನೇ ಯೋಚನೆ ಮಾಡಿ ನೋಡು. ನನ್ನೊಂದಿಗೆ ನಿನ್ನ ಜೀವನ ಕೂಡ ನಿಂತ ನೀರಾಗಿದೆ. ನನ್ನ ಕೆಲಸ ನಾನು, ಇದೇ ನನ್ನ ಪ್ರಪಂಚ. ಮತ್ತೆ ನೀನು ಸಿಕ್ಕ ಸಿಕ್ಕೋರ್ ಜೊತೆ ಹೊಡೆದಾಡಿ ಬರೋದು, ಮನೆಗೆ ಬಂದು ಮಾವನ ಹತ್ರ ಬೈಸ್ಕೊಳ್ಳೋದು. ನಾವು ಯಾಕೆ ಒಟ್ಟಿಗೆ ಒಂದೇ ಮನೇಲಿದ್ದೀವೋ ನಮಗೇ ಗೊತ್ತಿಲ್ಲ. ನಂಗೆ ನೀನು ಇಷ್ಟ ಇಲ್ಲ, ನಿಂಗೆ ನಾನು ಇಷ್ಟ ಇಲ್ಲ. ಇದರಲ್ಲಿ ಒಳ್ಳೆಯವರು ಯಾರು ಕೆಟ್ಟವ್ರು ಯಾರು ಅಂತ ಹುಡುಕೋ ಪ್ರಯತ್ನ ಬೇಡ. ಬಿಟ್ಬಿಡು, ಇರೋಷ್ಟು ದಿನ ತಳ್ಳಿಬಿಡೋಣ ಈ ಜೀವನಾನ. ಅವಳ ತುಸು ಉದ್ದದ ವೇದಾಂತ ಅವನ ತಲೆ ಕೆಡಿಸಿತ್ತು. ಪರಪರ ತಲೆ ಕೆರೆದುಕೊಂಡವನು, ಏನ್ಲೇ ಆತ್ ನಿಂಗ? ಕಮಲಿ ಮದುವೆ ಆಗೋ ಮಟ್ಟ ಚೆನ್ನಾಗೇ ಇದ್ಯಲ್ಲಲೇ? ಸರಿ ಬಿಡು, ಈಗೇನು ಬೇಕು ನಿಂಗ? ನನ್ನ ಕೂಡಿರಕ್ಕೆ ಮನ್ಸಿಲ್ಲ ಅಂದ್ರ ಮುಂದೆ ಐತಲ್ಲ ನಿಮ್ಮಪ್ಪನ ಮನಿ, ಹೊಂಡು. ನಕ್ಕು ಬಿಟ್ಟ ರಾಮ.
ಹೋಗ್ತೀನಿ, ಸ್ವಲ್ಪ ಸಮಾಧಾನ ಮಾಡ್ಕೊ. ನೀನ್ ಯಾವಾಗ ಈ ತರ್ಲೆ ತೀಟೆ ಎಲ್ಲ ಬಿಟ್ಟು ಮನೆ ಜವಾಬ್ದಾರಿ ಹೊತ್ತು ತಂದೆಗೆ ತಕ್ಕ ಮಗ ಅನ್ಸ್ಕೋತೀಯೋ ಅವತ್ತು ಈ ಶಾಂತಿಯಿಂದ ನಿಂಗೆ ನೆಮ್ಮದಿ ಸಿಗುತ್ತೆ. ಹುಲ್ಲನ್ನು ಎತ್ತಿಕೊಂಡು ಹೊರಟವಳ ಮಾತು ರುಚಿಸದ ರಾಮ ಬೇಕಂತಲೇ ಅವಳ ಕಾಲಿಗೆ ತನ್ನ ಕಾಲು ಅಡ್ಡಕೊಟ್ಟ. ಕಾಲು ತೊಡರಿದ ಶಾಂತಿ ಪಕ್ಕದಲ್ಲಿದ್ದ ರಾಮನ ಮೇಲೆಯೇ ಬಿದ್ದುಬಿಟ್ಟಳು. ಅವಳ ದಿಢೀರ್ ಭಾರ ತಡೆಯದ ರಾಮ ಬಣವೆ ಕಡೆ ವಾಲಿದ. ಕೈಲಿದ್ದ ಹುಲ್ಲಿನ ರಾಶಿ ಒಂದೆಡೆ ಬಿದ್ದರೆ ಅವಳ ಕಾಲಿನ ಹೆಬ್ಬೆರಳಿಗೆ ಸಿಕ್ಕ ಸೀರೆ ನೆರಿಗೆ ಹಿಡಿತ ಸಡಿಲಿಸಿ ಇಬ್ಬರ ಮೇಲೂ ರಾಶಿ ಹಾಸಿಕೊಂಡಿತು. ರಾಮಾ! ಗದರಿದ ಶಾಂತಿ ತನ್ನ ತಾನು ಸಂಭಾಳಿಸಿ ಮೇಲೇಳುವಾಗ ಗಮನಕ್ಕೆ ಬಂದಿತ್ತು ಬಿಡಿಸಿಕೊಂಡ ಸೀರೆ. ತಕ್ಷಣ ಅವನ ಪಕ್ಕ ಮುದುಡಿ ಕುಳಿತವಳು, ತಲೆ ಕೆಟ್ಟಿದ್ಯಾ ನಿಂಗೆ? ಹೋಗೋ ದಾರೀಲಿ ಕಾಲಡ್ಡ ಕೊಟ್ಟು ಬೀಳ್ಸೋಕೆ ನಾನೇನ್ ದಿನಾ ಸಿಗೋ ಕಾಲೇಜ್ ಹುಡ್ಗಿಯಲ್ಲ. ತಲೆ ಒಡ್ದಿದ್ರೂ ಬುದ್ಧಿ ಬಂದಿಲ್ಲ ನಿಂಗೆ. ಇರು ಮಾವಂಗೆ ಹೇಳ್ತೀನಿ. ತಡಬಡಾಯಿಸುತ್ತಿದ್ದವಳಿಗೆ ಸೀರೆ ಹೇಗೆ ಸರಿ ಮಾಡಿಕೊಳ್ಳುವುದು ಎಂಬ ಆತಂಕ. ಅವಳ ಇರಿಸು ಮುರಿಸು ಕಂಡ ರಾಮ, ಸಾಕ್ ಕತ್ತಿ ಥರ ಒದರಿದ್ದು, ಮ್ಯಾಲೆದ್ದು ಉಟ್ಕ ನಿನ್ ಸೀರಿನ. ನಿನ್ ಸೊಣಕ್ಲು ಸುಂದ್ರಿ ನೋಡಕ್ ಇಲ್ಯಾರೂ ಕಾದ್ ಕುಂತಿಲ್ಲ. ಗದರಿಬಿಟ್ಟ ಮೂತಿ ಸೊಟ್ಟ ಮಾಡಿ. ಸುತ್ತಮುತ್ತ ನೋಡಿದ ಶಾಂತಿ ಯಾರಿಲ್ಲದಿರುವುದು ಗಮನಿಸಿ, ನೀನ್ ಆಚೆ ತಿರುಗಿ ನಿಲ್ಲು ಆಜ್ಞೆ ಇತ್ತಳು. ಯಾಕ, ನಾನೇನ್ ಮಾಡ್ತೇನೆ ನಿಂಗ? ಬೇಕಾರ್ ನೀನ ತಿರುಗಿ ನಿಂತ್ಕಂಡ್ ಸೀರೆ ಉಟ್ಕ. ಸಣ್ಣಕಿದ್ದಾಗ ಚೋಟುದ್ದ ಲಂಗ ಹಾಕ್ಯಂದು ಮ ಉಡಿಯಾಗ ಮಣ್ಣು ತುಂಬ್ಕೆಂದು ಮಂಡಿ ಮಠ ಎತ್ಕೆಂದು ಅಡ್ಡಾಡ್ತಿದ್ದಿ, ಅವಾಗೆಲ್ಲುತ್ತಿ ಒಯ್ಯಾರ? ದಡ್ಡನಂತೆ ಮಾತನಾಡುತ್ತಿರುವ ಗಂಡನ ಮೇಲೆ ಎಲ್ಲಿಲ್ಲದ ಕೋಪ ಶಾಂತಿಗೆ. ಹೆಸರಲ್ಲಿರುವ ಶಾಂತಿ ಅವಳಲ್ಲಿಲ್ಲವೆಂದು ಗೊತ್ತಿದ್ದರೂ ಬಾಲ್ಯ ಯೌವನ ಎರಡನ್ನೂ ಒಂದೇ ರೀತಿ ಎಂಬಂತೆ ಮಾತನಾಡಿದವನಿಗೆ ಕೈಗೆ ಸಿಕ್ಕ ಸೋ ಕೋಲು ಹಿಡಿದು ಬಾರಿಸಿ ಬಿಟ್ಟಳು. ಅವಸರದಲ್ಲಿ ಬೆನ್ನಿಗೆ ಬೀಳುವ ಹೊಡೆತ ಅವನ ತಲೆಯಲ್ಲಾದ ಗಾಯಕ್ಕೆ ಬಿದ್ದಿತ್ತು. ಅವ್ವಾ ಎಂದು ಉದ್ಗರಿಸಿದವನ ದನಿ ಕೇಳಿ ತುಸು ಬೆಚ್ಚಿದ ಶಾಂತಿ ತಕ್ಷಣ ಅವನ ಸನಿಹ ಸರಿದಳು. ಅಯ್ಯೋ ರಾಮ, ನೋವಾಯ್ತಾ? ಗೊತ್ತಾಗ್ದೆ ಹೊಡೆದ್ಬಿಟ್ಟೆ. ಅವನಿಗಾದ ನೋವು ಅವಳ ಮುಖದಲ್ಲಿ ಕಂಡಂತಿತ್ತು. ಸನಿಹ ಬರುವ ಅವಸರದಲ್ಲಿ ಬಿಚ್ಚಿದ್ದ ಸೀರೆ ಮರೆತಂತಿತ್ತು. ಮೃದುವಾಗಿ ಅವನ ತಲೆ ಸವರಿದ ಶಾಂತಿಯನ್ನು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ರಾಮ. ಮಾತು ಕೇಳದ ತುಂಟ ಕಣ್ಣು ಎಲ್ಲೆಂದರಲ್ಲಿ ಹರಿದಾಡುತ್ತಿತ್ತು. ತಳಮಳಗೊಂಡ ರಾಮ, ಮಾವನ್ ಮಗಳೇ, ಸ್ವಲ್ಪ ದೂರ ಸರಿವಾ, ಇಲ್ಲಾಂದ್ರೆ ನಾವು ಹಾಳಾಗಿ ಹೋಕ್ಕವಿ. ತಡವರಿಸಿ ಅವಳ ಕೈ ಸರಿಸಿದ ರಾಮ ಅವಳೊಂದಿಗೆ ವಾದಕ್ಕಿಳಿಯದೆ ಬೆನ್ನು ತಿರುಗಿಸಿ ನಿಂತ. ವಾಸ್ತವಕ್ಕೆ ಜಾರಿದ ಶಾಂತಿಗೆ ವಿಪರೀತ ಮುಜುಗರ. ಮನಬಂದಂತೆ ಸೀರೆ ಒಪ್ಪವಾಗಿಸಿಕೊಂಡ ಶಾಂತಿ, ನೀನೇ ದನಕ್ಕೆ ಹುಲ್ಲಾಕು ಆಜ್ಞೆಯಿತ್ತು ಓಡಿಬಿಟ್ಟಳು ಮನೆ ಕಡೆಗೆ. ಅವಳು ಹೇಳಿ ಹೋದ ಕೆಲಸಕ್ಕೆ ಕೈ ಹಾಕಿದ ರಾಮನ ತಲೆಯಲ್ಲಿ ಓಡಾಡುತ್ತಿದೆ ಶಾಂತಿ ಹೇಳಿದ ವೇದಾಂತ.
ಹೌದಲ್ಲ, ನಾನು ಆಕಿನ ಲಗ್ನ ಆಗೇನಿ, ಆದ್ರೆ ಏನು ಉಪಯೋಗ ಐತಿ? ಆಕಿ ಪಾಡಿಗೆ ಆಕಿ, ನನ್ನ ಪಾಡಿಗೆ ನಾನು. ತಣ್ಣಗಿರದೆ ನಮ್ಮಪ್ಪ ನಮ್ಮಿಬ್ಬರಿಗೂ ಲಗ್ನ ಮಾಡಿಟ್ಟ. ಎಲ್ಲ ಹಾಳು ಮಾಡ್ದವ ಅವನ. ತಂದೆಗೊಂದಿಷ್ಟು ಮನದಲ್ಲಿ ಮಂಗಳಾರತಿ ಮಾಡಿದ ನಂತರ ಶಾಂತಿ ಬಿಟ್ಟು ಹೋಗುವೆ ಎಂಬ ಮಾತು ನೆನಪಾಯಿತು. ಆಕೆ ಎಲ್ಲಿಗೆ ಹೊಕ್ಕಾಳ, ಸುಂಕ ಅಂತಾಳ. ಸಂಪೂರ್ಣ ನಿರ್ಲಕ್ಷಿಸಿದ ಅವಳ ಮಾತನ್ನು. ಏ ಅಕ್ಕ, ನಾನು ನಿಂಗೆ ಮೊದ್ಲ ಹೇಳಿದ್ದಲ್ಲ, ಶಾಂತಿ ಭಾಳ ಖತರ್ನಾಕ್ ಅದಾಳ. ನೀನ ನೋಡಿಯಲ್ಲ, ಅಷ್ಟು ಜನರ ಮುಂದೆ ಹೋಗಿ ಮದ್ವೆ ಹುಡುಗನ ಕ್ವಾಣ್ಯಾಗ ಕುಂತಾಳ. ಅಂದ್ಮೇಲೆ ಆ ಮಾಸ್ತರ್ಗೂ ಈಕಿಗೂ ಏನೋ ಐತಿ. ನೋಡಕ್ಕ, ಕಡಿ ಸಲ ಹೇಳಕತ್ತೀನಿ, ಹೆಂಗಾರ ಮಾಡಿ ಆ ಸೊಣಕ್ಲ ಶಾಂತಿನ ಮನಿಂದ ಹೊರಗೆ ಕಳ್ಸು. ಇಲ್ಲಾಂದ್ರ ಮನ್ಯಾಗ ಆಕಿಗೆ ಬೇಕಾದವ್ರನ್ನ ತಂದು ಇಟ್ಕಂತಾಳ. ನಿನ್ನ ಮಗ ಅದನ್ನ ನೋಡ್ಕ್ಯಂತ ಕಾಲ ಕಳಿಬೇಕಾಕತಿ. ಮದುವೆ ಮುಗಿಸಿ ಬರುತ್ತಿದ್ದ ಸುಚಿತ್ರ ಸಿಕ್ಕ ಸಮಯವನ್ನು ಚೆನ್ನಾಗಿ ಉಪಯೋಗಿಸಿಕೊಂಡು ತನ್ನಕ್ಕ ಸುಜಾತಳನ್ನು ಸೊಸೆ ವಿರುದ್ಧ ಎತ್ತಿಕಟ್ಟಿದ್ದಳು. ಅದುವರೆಗೂ ನಡೆದ ರಾಮನ ಮದುವೆ ವಿಷಯದಲ್ಲಿ ಶಾಂತಿ ತಪ್ಪಿಲ್ಲವೆಂದು ಭಾವಿಸುತ್ತಿದ್ದ ಸುಜಾತಳ ಮನಸ್ಸು ಈಗ ತಂಗಿ ಹೇಳಿದ ರೀತಿಯಲ್ಲಿ ಯೋಚಿಸತೊಡಗಿತು. ಹೌದೌದು, ರಾಮನ ಲಗ್ನ ನಿಂತದ್ರಾಗ ಈಕಿ ತಪ್ಪಿಲ್ಲ ಸರಿ. ಆದ್ರ ಮದ್ವಿ ಹುಡುಗ ಮಾಸ್ತರ್ ಕೋಣೆಗೆ ಈಕಿಗೇನು ಕೆಲಸ? ಏಟಂದ್ರೂ ಗಂಡು ಸತ್ತಕ್ಕಿ. ನನ್ನ ಮಗನ ಗಂಟು ಬೀಳ ಮುಂಚೆ ಅದೇನೇನು ಮಾಡಿದ್ಲು ಮಾಡಿರ್ಬೇಕು. ಅದಕ್ಕೆ ಆಟೊಂದು ಧೈರ್ಯ ಐತೆ ಆಕಿಗೆ. ಸುಚಿ ಹೇಳಕತ್ತಿದ್ ಸರಿನ ಐತಿ. ಹೆಂಗಾರ ಮಾಡಿ ಶಾಂತಿನ ಮನಿಂದ ಓಡಿಸಿ ನನ್ನ ಮಗಗೆ ಬ್ಯಾರೆ ಮದ್ವೆ ಮಾಡ್ಬೇಕು. ಮನೆಯಲ್ಲಿ ವಿಷಸರ್ಪ ಸಾಕಿರುವಾಗ ಅದು ಕಚ್ಚದೆ ಬಿಡುವುದೇ? ಆ ವಿಷಸರ್ಪದಂತಿರುವ ಸುಚಿತ್ರ ಬಾಳಿ ಬದುಕಬೇಕಿರುವ ಶಾಂತಿ ಬದುಕಿಗೆ ವಿಷ ಕಾರಿದ್ದಳು. ಅದರಂತೆ ಸೊಸೆ ಮೇಲಿನ ಕೋಪ ಸುಜಾತಳಿಗೆ ಇಂದು ನಿನ್ನೆಯದಲ್ಲ. ಇಷ್ಟು ಸಾಕಿತ್ತು ಆಗ ತಾನೇ ಮೂಡಿದ್ದ ಒಳ್ಳೆಯ ಅಭಿಪ್ರಾಯ ಶಮನಗೊಳ್ಳಲು. ರಾಮಣ್ಣ, ತಲಿಗಾಯ ಪಾಡಾತೇನಪ್ಪ, ಆರಾಮದಿಯಿಲ್ಲೋ? ಹೊಲದತ್ತ ಹೋಗುತ್ತಿದ್ದ ರಾಮನನ್ನು ಕಾಳಜಿಯಲ್ಲಿ ಮಾತನಾಡಿಸಿದಳು ಸಂಜೆ ವೇಳೆ ಅಂಗಳ ಗುಡಿಸುತ್ತಿದ್ದ ಸಾವಿತ್ರಿ. ಅವರ ಕಾಳಜಿಗೆ ತುಸು ಮೃದುವಾಗಿದ್ದ ರಾಮ ಎಗರಾಡುವುದು ಬಿಟ್ಟು, ನೋವು ಸ್ವಲ್ಪ ಕಡಿಮೆ ಐತಿ ಎಂದಿದ್ದ. ಹಂಗೆಲ್ಲ ನ್ಯಾಯ ಮಾಡಬಾರ್ದ ನಮ್ಮಪ್ಪ. ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರ ಗತಿ ಹೇಳು? ದದ್ಗರಿಸಿತು ಅವಳ ಧ್ವನಿ. ಅತೆವಾ, ಅಂಥದ್ದೇನೂ ಆಗಿಲ್ಲ. ನಿನ್ನ ಮಗಳ ಥರ ನೀನು ಲಬಲಬೋ ಅಂತ ಹೊಯ್ಕೆಬೇಡ. ಅಂದಂಗ ನಿನ್ನ ಮಗಳಿಗೆ ಆಗಾಗ ಏನೋ ಆಕತ್ ನೋಡ. ಆ ದನ್ಮನಿ ಬಾಗ್ಲ ಕುಂತು ಸುಮ್ಮನೆ ಹೊಯ್ಕೆಂತನ ಇರ್ತಾಳ. ಅದೇನು ಬ್ಯಾನ್ ಬಂದತಿ ಅಂತ ಕೇಳಿ ನೋಡಲ್ಲ ಒಮ್ಮೆ. ನಡುವಿದ್ದ ಚರಂಡಿ ದಾಟಿ ಅತ್ತೆಯನ್ನು ಸಮೀಪಿಸಿದ ರಾಮ. ಚಿಕ್ಕವನಿದ್ದಾಗ ಶಾಂತಿ ಹುಟ್ಟುವ ತನಕ ಮಡಿಲಿನಾಶ್ರಯ ಕೊಟ್ಟ ಅತ್ತೆ ಅವಳಾದರೆ, ಮಕ್ಕಳಿಲ್ಲವೆಂಬ ಕೊರಗು ಮರೆಸಿದ್ದ ಅಳಿಯ ಅವನು. ಸನಿಹ ಬಂದ ರಾಮನ ಕಂಡು ನಕ್ಕ ಸಾವಿತ್ರಿ. ನೀನ ಕೇಳು ಏನಾಗೈತಿ ಅಂತ. ಆಕಿ ನಿನ್ನ ಹೆಂಡ್ರದಳ, ನಿಂಗೆಲ್ಲ ಹಕ್ಕೈತಿ ಕೇಳಾಕ ಎಂದಿದ್ದಳು. ಸಾಕು ಸುಮ್ಮನಿರವ್ವ, ಏನಾರ ಕೇಳಕ್ ಹೋದ್ರ ಗುರ್ರಂತ ಮೈಮೇಲೆ ಎಲ್ಲೋ ಬಂದಂಗೆ ಆಡ್ತಾಳೆ ನಿನ್ನ ಮಗಳು. ನಮ್ಮಪ್ಪ ಯಾವಾಗ ಅಕ್ಕಿ ಕೂಡ ಮದ್ವೆ ಮಾಡ್ಯಾನೋ ಅವತ್ತ ನನ್ನ ಹಕ್ಕು ಪಕ್ಕು ಎಲ್ಲ ಕಳ್ಕೊಂಡೇನಿ. ಸುಸ್ತಾದವನಂತೆ ನುಡಿದ ರಾಮನ ನೋಡಿ ಒಳಗೊಳಗೆ ನಗು ಸಾವಿತ್ರಿಗೆ.
ನಮ್ ಶಾಂತಿ ಬಗ್ಗೆ ನಿಂಗೇನ್ ಹೊಸ್ದಾಗಿ ಹೇಳ್ಬೇಕಾಗಿಲ್ಲ ತಗ. ಸಣ್ಣವರಿದ್ದಾಗ ಕೂಡ ಇದ್ರಿ, ನೀನು ಸ್ವಲ್ಪ ತಗ್ಗಿ ಬಗ್ಗಿ ಮಾತಾಡ್ಸು. ಆಕಿ ನಿನ್ ಮುಂದೆ ಎಲ್ಲ ಹೇಳ್ಕ್ಯಂತಾಳ. ಈಗಿನ ಕಾಲದ ಹೆಣ್ಮಕ್ಳು ಜೋರು ಪಾರು ಮಾಡಿದ್ರೆ ಬಗ್ಗಂಗಿಲ್ಲ ರಮಣ, ಬಿಟ್ಕೊಟ್ಟು ಹಿಡಿಬೇಕು. ಗುಟ್ಟೇಳಿದ ಅತ್ತೆ ಮಾತುಗಳು ಅವನ ತಲೆಯಲ್ಲಿ ಶೇಖರಿಸಿದ್ದವು. ಪ್ರಯೋಗ ಮಾಡುವ ತರಾತುರಿಯಲ್ಲಿ ತಲೆಗೆ ಮುಂಡಾಸು ಸುತ್ತಿಕೊಳ್ಳುವುದು ಮರೆತ ರಾಮ ಬಡಬಡ ಮನೆ ಕಡೆ ಹೆಜ್ಜೆ ಹಾಕಿದ. ಮದುವೆ ಕಾರ್ಯ ಮುಗಿಸಿ ತಮ್ಮ ಕೆಲಸವನ್ನೂ ಸಹ ಮುಗಿಸಿ ಮಾತಂಗಿ ಕಟ್ಟೆ ಮೇಲೆ ವಿಶ್ರಾಂತಿ ಪಡೆಯುತ್ತಿದ್ದ ನಾಗಪ್ಪ ಸೊಸೆ ಮಾಡಿಕೊಟ್ಟ ಚಹಾ ಹೀರುತ್ತಿದ್ದರು. ಅವಸರದಲ್ಲಿ ಮನೆಯೊಳಗೆ ಹೋಗುವ ರಾಮ ಅವರ ಕಣ್ಣಿಗೆ ಬಿದ್ದೇ ಬಿಟ್ಟಿದ್ದ. ಲೇ ರಾಮ, ಏನ್ಲೇ ಅದು ತಲೆಗೆ ಪಟ್ಟಿ? ಕೈಲಿದ್ದ ಲೋಟ ಕೆಳಗಿಟ್ಟು ತೀಕ್ಷ್ಣ ನೋಟ ಬೀರಿದರು. ಬೆಚ್ಚಿ ಹೋದ ರಾಮ ಕೊರಳಲ್ಲಿದ್ದ ಟವೆಲ್ ತೆಗೆದು ತಲೆಗೆ ಸುತ್ತಿಕೊಳ್ಳುತ್ತಾ ಏನಿಲ್ಲಪ್ಪ ಎಂದ. ನನ್ನೇನು ಕುಳ್ಡನ್ ಮಾಡಿಯೇ, ಬಾರ್ಲೆ ಇಲ್ಲಿ. ದನಿ ಹೆಚ್ಚಿತು. ಅತ್ತ ರಾಮನಿಗೆ ಗಾಬರಿಯೂ ಅಧಿಕ. ಮಗ ಮಿಸುಕಾಡದಿರುವುದು ಕಂಡ ನಾಗಪ್ಪ ತಾವೇ ಕಟ್ಟೆ ಬಿಟ್ಟು ಬಂದಿದ್ದರು. ಸುತ್ತಿಕೊಂಡ ಟವೆಲ್ ಸರಿಸಿದ ನಾಗಪ್ಪನಿಗೆ ಕಾಣಿಸಿಬಿಟ್ಟಿತು ಬಿಳಿಯ ಪಟ್ಟಿ. ಏನ್ಲೇ ಇದು, ಯಾರ್ ಕೂಡ ಹೊಡೆದಾಡ್ ಬಂದಿ? ಕೆಂಗಣ್ಣು ಬೀರಿ ದನಿ ಏರಿಸುತ್ತಲೇ ಹೊರಗೋಡಿ ಬಂದಿದ್ದರು ಮನೆ ಹೆಂಗಸರು. ನಾನೇನು ಹೊಡೆದಾಡಿಲ್ಲಪ್ಪ, ಆ ಗುತ್ಯಪ್ಪನ ಹೊಡೆದಾನ, ನಾನೇನು ಅಂದಲ ಆಡಿಲ್ಲ. ಮಕ್ಕಳಂತೆ ಹೆದರುವ ರಾಮನ ಕಂಡು ಮೊದಲು ಬೇಸರವಾಗಿದ್ದು ಶಾಂತಿಗೆ. ಅಯ್ಯೋ ಶಿವನ, ಇದೇನ್ ಮಾಡ್ಕೊಂಡ್ ಬಂದಿಯೋ ರಾಮ, ತೆಲಿಪಟ್ಟಿ ಬೇರೆ ಸುತ್ತ್ಯಾರ? ನನ್ನ ಮಗನ ಹಣೆ ಬರಾನ ಸರಿ ಇಲ್ಲ. ದರಿದ್ರ ಮೈಗತ್ ಕುಂತಾಗ ಅವನಾರ ಏನ್ ಮಾಡ್ತಾನ? ನನ್ನ ಮಗನ ಜೀವನಾನ ಹಾಳಾಗೈತಿ. ಹೊಡೆದವ್ರ ವಂಶ ನಿರ್ವಂಶ ಆಗ್ಲಿ, ಅವ್ರ ಮಂತ್ಯನ್ ನೆಗದ್ ಬಿದ್ದು ಹೋಗ್ಲಿ. ನನ್ನ ಮಗನ ಮ್ಯಾಲ ಕಣ್ಣು ಹಾಕ್ದವ್ರ ಕಣ್ ಕಿತ್ಕೊಳ್ಳವ ಎಲ್ಲವ. ಶಾಪಗಳ ಸರಮಾಲೆ ಹತ್ತಿಸುತ್ತಿದ್ದ ಸುಜಾತಳ ಕಣ್ಣೋಟ ಎದುರು ಮನೆ ಬಾಗಿಲಲ್ಲಿ ನಿಂತಿರುವ ಸಾವಿತ್ರಿ ಕಡೆಗೆ. ಮುಚ್ಚ ಬಾಯಿ, ನಿನ್ನ ಊರ್ ಹಾಳ್ ಮಗ ಅದ್ಯಾರ್ ತಲಿ ಒಡ್ದಿಟ್ ಬಂದನ ಏನ, ಓಡಾಡ್ ಬಂದ್ಲಿಕ್ ಶಾಪ ಹಾಕ್ಯಂತ ನಡಿವಳಕ್ ಮೂರ್ಖಾಸ್ನಕ್ಕೆ. ಗದರಿದ ನಾಗಪ್ಪನ ದನಿ ಕೇಳಿ ಮುನಿಯಮ್ಮ ಹಾಗೂ ಸುಚಿತ್ರ ಕೂಡ ಅಂದರ್. ನೀ ಹೇಳಲೆ, ಯಾರ್ ಕೂಡ ನ್ಯಾಯ ಮಾಡಿ ಬಂದಿ? ಹೊಡೆಯಲು ಏನಾದರೂ ಸಿಗುವುದೋ ಎಂದು ತಡಕಾಡುತ್ತಿರುವ ನಾಗಪ್ಪನನ್ನು ತಡೆಯಲೇಬೇಕಿತ್ತು ಶಾಂತಿ. ತಕ್ಷಣ ರಾಮನ ಪಕ್ಕ ಬಂದು ನಿಂತವಳು, ಮಾವ, ಈ ಸಲ ರಾಮ ತಪ್ಪು ಮಾಡಿಲ್ಲ. ಊರ್ ಹೆಂಗಸ್ರು ಹೇಳ್ತಾ ಇದ್ರು ಆ ಗುತ್ತೆಪ್ಪ ಹೆಚ್ಚು ಮಾತಾಡಿ ಹೊಡೆದು ಹೋಗಿದಾನಂತೆ. ಮೊದಲೇ ಅವನಿಗೆ ಪೆಟ್ಟಾಗಿದೆ, ನಿಮ್ಮ ನೀವು ಮತ್ತೇನು ಮಾಡಬೇಡಿ. ಕೈ ಮುಗಿದ ಸೊಸೆಯ ಕಂಡು ಅವರ ಕರುಳು ಹಿಂಡಿತು. ನೋಡ್ಲೆ, ಬಂಗಾರದಂತ ಸೊಸಿ ನಂದು, ಹೋಗಿ ಹೋಗಿ ನಿನ್ನಂತ ತಿರ್ಬೋಕಿ ಕೊಟ್ಟು ಮದುವೆ ಮಾಡ್ಬಿಟ್ಟೆ. ಆಕಿ ಬಾಳ್ನ ನಾನ ಕೈಯಾರೆ ಹಾಳು ಮಾಡ್ಬಿಟ್ಟೆ. ಹಂಗ ಬಿಟ್ಟಿದ್ರು ಹೆಂಗಾರ ಬದುಕ್ಯಂತತ್ ನನ್ ಕೂಸು. ಗಿಳಿ ಸಾಕಿ ಗಿಡಗನ್ ಕೈಯ ಕೊಟ್ಟಂಗಾತು. ನೊಂದು ನುಡಿದ ತಂದೆ ಮಾತು ರಾಮನ ಹೃದಯಕ್ಕೆ ನಾಟಿದಂತಿತ್ತು. ಆಶ್ಚರ್ಯ ನೋಟ ಬೀರಿದ ಪಕ್ಕದಲ್ಲಿದ್ದ ಮಡದಿ ಕಡೆಗೆ. ಅವಳು ನಿರ್ಭಾವುಕಳಾಗಿದ್ದಳು.
ನೀ ಭಾಳ ಕಾಳಜಿ ಮಾಡ್ಬೇಡ ತಾಯಿ, ಇವ ಸರಿ ಇಲ್ಲ. ಅದೇನಂತ ಹುಟ್ಟ್ಯಾನ ನನ್ನ ಹೊಟ್ಯಾಗ. ಬೇಸರ ತೋರಿ ಹೋದ ಮಾವನನ್ನೇ ನೋಡಿದವಳಿಗೆ ಅವರ ನೋವು ಅರ್ಥವಾಗಿತ್ತು. ಸರಿದು ಹೋಗುತ್ತಿರುವ ಶಾಂತಿಯ ಕೈ ಹಿಡಿದ ರಾಮ, ನಮ್ಮವ್ವನಾಣೆಗೂ ನಾನ್ ನ್ಯಾಯ ಮಾಡಿಲ್ಲಲೇ ಶಾಂತಿ ಎಂದಿದ್ದ. ಅವಳ ಅವನ ಮುಖದ ಮೇಲಿನ ಬೇಸರ ಗುರುತಿಸಿದ ಶಾಂತಿ ಹಿಡಿದ ಕೈ ಅದುಮಿ ನಂಬಿಕೆ ನೀಡಿದಳು. ಅವಳು ತನ್ನ ಮಾತು ನಂಬಿದಳೆಂದು ತಿಳಿದಾಗ ಅದೇನೋ ಅರಿಯದ ಖುಷಿ ಅವನಲ್ಲಿ. ಅರಳಿದ ರಾಮನ ಮುಖ ಕಂಡು ಬಿರಿಯಿತು ಶಾಂತಿಯ ತುಟಿಯಂಚು. ರಾಮ, ಮತ್ತ ಗುತ್ತೆಪ್ಪನ ಸುದ್ದಿಗೆ ಹೋಗ್ಬೇಡ. ನೋಡ್ ಮಾವ ಅದೆಷ್ಟು ಬೇಜಾರು ಮಾಡ್ಕೊಂಡು ಹೋದ್ರು ಅಂತ. ತಿಳಿ ಹೇಳಿದ ಶಾಂತಿಗೆ, ಇಲ್ಲಲೇ, ಆ ಗುತ್ತೆಪ್ಪನ ಅದ ಗುದ್ನೆಗ್ ಹಾಕಿ ಬಡಿಬೇಕು ನಾನು, ಆಮೇಲೆ ಸಮಾಧಾನ ಆಗದು. ನಾನೇನು ಅಂದಿಲ್ಲ ಆಡಿಲ್ಲ, ಆದ್ರೂ ಹೊಡೆದನ ಅವನವನ. ಸುಮ್ಮನೆ ಬಿಡ ಮಾತ ಇಲ್ಲ, ನೀನೇನು ಚಿಂತೆ ಮಾಡಬೇಡ. ನನ್ನ ತಲೆಗಿನ ಗಾಯ ಮಾಗ ಮಟ ನಿನ್ನ ಮಾತು ಕೇಳ್ತೇನೆ. ಬರಬರ ನಡೆದುಕೊಂಡು ಒಳಹೋದವನ ಮಾತು ಕೇಳಿ ಹಣೆ ಚೆಚ್ಚಿಕೊಂಡು ನಿಂತಳು ಶಾಂತಿ.